ಎಲ್ಲರಿಗೂ hi, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ನಾನು ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ಅದು ಏನು ಅಂತ ನಿಮಗೆ ತಮ್ಲೈನು ಟೈಟಲು ನೋಡಿದ ತಕ್ಷಣ ಗೊತ್ತಾಗಿರುತ್ತೆ. ಸೊ ಹೌದು, ಇವತ್ತು ನಾನು ಮಕ್ಕಳನ್ನ ಈ ರೀತಿ ಬೆಳೆಸೋದ್ರಿಂದ ಅವ್ರಿಗೆ ಮುಂದಕ್ಕೆ ಒಳ್ಳೆ ಭವಿಷ್ಯತ್ತು, ಒಳ್ಳೆ ಜೀವನ, ಒಂದು ಒಳ್ಳೆ ಮ ಈ ಸಮಾಜದಲ್ಲಿ ಒಂದು ಒಳ್ಳೆ ಉಪಯೋಗ ಹಾಗೂ ಒಂದು ಒಳ್ಳೆ ಮನುಜನಾಗಿ ಬದುಕಕ್ಕೆ ನಾವು ಅವಕಾಶ ಮಾಡಿಕೊಡ್ಬೋದು ಈ ರೀತಿ ಬೆಳೆಸೋದ್ರಿಂದ. ಸೊ ನನಗೇನು ತುಂಬ ಅತಿಯಾಗಿ ಗೊತ್ತು ಅಂತೇನಿಲ್ಲ, ನನಗೆ ಗೊತ್ತಿರೋಷ್ಟು, ನಾನು ತಿಳ್ಕೊಂಡಿರೋದಷ್ಟು, ಅಂದರೆ ನನ್ನ ಸುತ್ತಮುತ್ತ ವಾತಾವರಣದಲ್ಲಿ ಮಕ್ಕಳನ್ನ ಬೆಳೆಸೋ ರೀತಿ, ನನ್ನ ತಂದೆ ಆಗಲಿ ಇಲ್ಲ ಅಕ್ಕ, ನಮ್ಮ ಸಂಬಂಧಿಕರಲ್ಲಿ ಆ ರೀತಿ ನಾನು ಒಂದು ಸ್ವಲ್ಪ ನಾನು ಕೆಲವೊಂದು ತಿಳ್ಕೊಂಡು ನಿಮಗೆ ಅದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾನು ಏನು ಹೇಳ್ತೀನಿ, ಹೇಗೆ ಮಕ್ಕಳನ್ನ ಬೆಳೆಸ್ಬೋದು ಅಂತ ನಾನು ಏನು ಹೇಳ್ತೀನಿ ಅನ್ನೋದನ್ನ ನೀವು ನಿಮಗೆ ಗೊತ್ತಾಗಬೇಕಂದ್ರೆ ವಿಡಿಯೋ ಪೂರ್ತಿ ನೋಡಿ. ಸೊ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ. ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸಬ್ರು ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮತ್ತು ನಿಮಗೆ ನನ್ನ ನೋಡೋ ಚಾನ್ಸಸ್ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಅದಕ್ಕೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಸೊ ಫ್ರೆಂಡ್ಸ್, ತುಂಬ ಜನ ತಂದೆ ತಾಯಿ ಹೇಗೆ ಬೆಳೆಸ್ತಾರೆ ಮಕ್ಕಳನ್ನ ಅಂತಂದರೆ, ಬೆಳೆಸಿದ್ರೆ ತುಂಬ ಸ್ಟ್ರಿಕ್ಟಾಗಿ ಬೆಳೆಸ್ಬಿಡ್ತಾರೆ. ತುಂಬ ಶಿಸ್ತು, ಸಮಯ ಕರೆಕ್ಟ್ ಟೈಮ್ಗೆ ಟೈಮ್ ಟು ಟೈಮ್ ಫಾಲೋ ಮಾಡಬೇಕು ಅಂತ ತುಂಬ ಸ್ಟ್ರಿಕ್ಟಾಗಿ ಬೆಳೆಸ್ಬಿಡ್ತಾರೆ. ಸೊ ಅದು ಕೂಡ ನಾನು ಅಷ್ಟು ಸ್ಟ್ರಿಕ್ಟಾಗಿ ಬೆಳೆಸೋದು ತಪ್ಪು ಅಂತ ಹೇಳ್ತೀನಿ. ಯಾಕಂದರೆ ಮಕ್ಕಳು ಮುಂದೆ ಬರೀ ಶಿಸ್ತು ಶಿಸ್ತು ಅಂತಲೇ ಹೋಗ್ತಾರೆ ಹೊರತು ಅವ್ರಿಗೂ ಕೂಡ ಒಂದು ಎಲ್ಲಾದರೂ ಒಂದು ಪ್ರೀತಿ, ಫ್ರೆಂಡ್ಲಿನೆಸ್ ಅನ್ನೋದು ಬರೋದಿಲ್ಲ ತಂದೆ ತಾಯಿ ಹತ್ರ. ತುಂಬ ಭಯದಿಂದ ಸ್ಟ್ರಿಕ್ಟಾಗಿ ಏನಾದರೂ ಬೆಳೆದಿದ್ರೆ ಸೊ ಮ ತಂದೆ ತಾಯಿ ಜೊತೆ ಫ್ರೆಂಡ್ಲಿಯಾಗಿ ಕೊನೆವರೆಗೂ ತಂದೆ ತಾಯಿ ಜೊತೆ ಇರಬೇಕು ಅನ್ನೋ ಮನಸ್ಥಿತಿಯಲ್ಲಿ ಅವರು ಬೆಳೆಯೋದಿಲ್ಲ. ಆದಷ್ಟು ನೈಂಟಿ ಪರ್ಸೆಂಟ್ ಆ ಮನಸ್ಥಿತಿಯಲ್ಲಿ ಬೆಳೆಯೋದಿಲ್ಲ. ಅದಕ್ಕೆ ನಾವು ತುಂಬ ಸ್ಟ್ರಿಕ್ಟಾಗಿ ಬೆಳೆಸಬಾರ್ದು. ಆ್ಯಕ್ಚುಲಿ ನಮ್ಮ ಮಕ್ಕಳನ್ನ ನಾವು ತುಂಬ ಫ್ರೆಂಡ್ಲಿಯಾಗಿ ನಾವು ಬೆಳೆಸಬೇಕು. ಹೆಂಗೆ ಅಂತಂದರೆ ಅವರು ಪ್ರತಿಯೊಂದು ವಿಷಯನೂ ನಮ್ಮ ಹತ್ರ ಶೇರ್ ಮಾಡ್ಕೊಬೇಕು. ಆ ರೀತಿ ನಾವು ಮಕ್ಕಳನ್ನ ಬೆಳೆಸಬೇಕು. ಚಿಕ್ಕ ವಯಸ್ಸಿಂದಾನೇ ಮಕ್ಕಳು ಬಂದಿದ ತಕ್ಷಣ ಸ್ಕೂಲಲ್ಲಿ ಏನೇನಾಯಿತು, ಯಾರನ್ನ ಭೇಟಿಯಾದೆ, ಏನು ನಡೀತು ಇವತ್ತು, ನಿನ್ನ ಡೇ ಹೆಂಗಿತ್ತು ಅಂತ ಈ ಥರ ಎಲ್ಲ ಕೇಳ್ಕೊಂಡು ಬಂದರೆ ಆ ಮಕ್ಕಳು ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೊತಾರೆ. ಕೊಂಡು ಮುಂದಕ್ಕೆ ಅವ್ರಿಗೇನೇ ಪ್ರಾಬ್ಲಮ್ ಬಂದರೂ ತಕ್ಷಣ ನಿಮ್ಮ ಹತ್ರ ಬಂದು ಹೇಳ್ಕೊತಾರೆ. ಸೊ ಫಸ್ಟು ನಾವು ಫ್ರೆಂಡ್ಲಿಯಾಗಿ ಇರಬೇಕು ಅಂತ ನಾನು ಹೇಳ್ತೀನಿ. ಅದಾದಮೇಲೆ ಇನ್ನು ಕೆಲವರು ತುಂಬ ಫ್ರೀಯಾಗಿ ಬಿಟ್ಬಿಡ್ತಾರೆ, ಮಕ್ಳು ಹೆಂಗಾದರೂ ಬೆಳ್ಕೊಂಡ್ಲಿ ಅಂತ ಬಿಟ್ಬಿಡ್ತಾರೆ. ಮೀನ್ಸ್ ಹೊಲದಲ್ಲಿ ಗಿಡ ಬೆಳೆಯುತ್ತಲ್ಲ, ಬೆಳ್ಕೊಂಡ್ಲಿ ಹೆಂಗಾದರೂ ಬೆಳ್ಕೊಂಡ್ಲಿ, ಹೊಳೆ ಗದ್ದೆ ಬಿತ್ ಬೆಳ್ಕೊಂಡಾಗ ಬೆಳ್ಕೊಂಡ್ಲಿ ಬಿಡು ಅಂತ ಮಕ್ಕಳನ್ನ ಬೆಳೆಸ್ಬಿಡ್ತಾರೆ. ಸೊ ಆ ರೀತಿ ಮಾಡೋದು ತಪ್ಪು. ನಾಳೆ ದಿವಸ ಏನಾಗುತ್ತೆ ಅಂದರೆ, ಹಂಗೆ ಬೆಳೆದ್ರೆ ನಾಳೆ ದಿವಸ ತಂದೆ ತಾಯಿ ಮಾತಿಗಾಗಲಿ, ಅವರು ಅವ್ರ ಮಾತಿಗೆ ಬೆಲೆ ಕೊಡೋದಾಗಲಿ, ಅವ್ರು ಹೇಳ್ದಂಗೆ ಕೇಳೋದಾಗಲಿ ಮಾಡೋದಿಲ್ಲ. ತಂದೆ ತಾಯಿ ಮಾತು ಮೀರೋದು ಜಾಸ್ತಿ, ಅವ್ರದ್ದೇ ಒಂದು ರೂಟ್ ತೊಗೊಳ್ಳೋದು ಜಾಸ್ತಿ. ಸೊ ಅದಕ್ಕೆ ನಾವು ನಾವು ಮಕ್ಕಳನ್ನ ತುಂಬ ಫ್ರೀಯಾಗೂ ಬೆಳೆಸಬಾರ್ದು, ಹಾಗೆ ತುಂಬ ಸ್ಟ್ರಿಕ್ಟಾಗಿ ಕೂಡ ಬೆಳೆಸಬಾರ್ದು. ಸೊ ಹಾಗಾದರೆ ಹೇಗೆ ಮಕ್ಕಳನ್ನ ಬೆಳೆಸ್ಬೋದು ಅಂತ ಒಂದು ಉದಾಹರಣೆ ಕೊಡ್ತೀನಿ ನೋಡಿ. ಹೆಂಗೆ ಅಂತಂದರೆ, ಗಾಳಿಪಟ, ಆಕಾಶದಲ್ಲಿ ಗಾಳಿಪಟ ಹಾರ್ತಾ ಇದೆ, ನಿಮ್ಮ ಕೈಯಲ್ಲಿ ದಾರ ಇದೆ ಅಂದ್ಕೊಳ್ಳಿ. ಸೊ ನಾವು ತಂದೆ ತಾಯಿ ಅಂದ್ಕೊಳ್ಳೋಣ, ಮೇಲ್ಗಡೆ ಹಾರ್ತಾ ಇರೋ ಗಾಳಿಪಟ ಮಕ್ಕಳು ಅಂದ್ಕೊಳ್ಳೋಣ, ಮಕ್ಕಳು ಮಕ್ಕಳು ಫ್ಯೂಚರ್ ಅಂದ್ಕೊಳ್ಳೋಣ. ಈ ದಾರ ಅನ್ನೋದು ನಮ್ಮ ಕೈಯಲ್ಲಿ ಇಡ್ತಾ ಇರುತ್ತೆ, ಅಂದರೆ ನಾವು ಮಕ್ಕಳನ್ನ ಬೆಳೆಸೋ ರೀತಿ. ಸೊ ನಾವು ದಾರನ ಗಟ್ಟಿಯಾಗಿ ಇಟ್ಕೊಂಡ್ಬಿಟ್ರೆ ಗಾಳಿಪಟ ಹಾರೋಗ್ಬಿಡುತ್ತೆ ಅನ್ನೋ ಭಯಕ್ಕೆ ನಾವು ಗಟ್ಟಿಗೆ ಇಟ್ಕೊಂಡ್ವಿ ಅಂದ್ಕೊಳ್ಳಿ, ಆ ಗಾಳಿಪಟ ಏನಾಗುತ್ತೆ, ದಾರ ಕಿತ್ತೋಗುತ್ತೆ, ಅದು ಹೆಂಗೆ ಹೆಂಗೋ ಹಾರ್ಕೊಂಡು ಹೋಗ್ಬಿಡುತ್ತೆ, ಕೊನೆಗೆ ಎಲ್ಲೋ ಹೋಗ್ಬಿಡುತ್ತೆ. ಅದೇ ನಾವು ತುಂಬ ಫ್ರೀಯಾಗಿ ಹೆಂಗಾದ್ರೂ ಹೋಗ್ಲಿ ಬಿಡು ಅಂತ ಬಿಟ್ಬಿಟ್ರೆ ಏನಾಗುತ್ತೆ ದಾರನ, ಸೊ ಅದು ಏನಾಗುತ್ತೆ ಅಂದರೆ ಹೆಂಗಂದ್ರೆ ಹಾಗೆ ಗಾಳಿಯಲ್ಲಿ ಎಲ್ಲಂದ್ರಲ್ಲಿ ಹೊಡ್ಕೊಂಡು ಏನು ಬೇಕಾದರೂ ಆಗುತ್ತೆ, ಎಲ್ಲಿ ಬೇಕಾದರೂ ಬಿದ್ದೋಗುತ್ತೆ. ಈ ಕಸದಲ್ಲಿ, ಅಲ್ಲಿ ಇಲ್ಲಿ ರೋಡಲ್ಲಿ, ಆ ವೈರ್ಗೆ ಈ ವೈರ್ಗೆ, ಅಲ್ಲಿ ಇಲ್ಲಿ ಮರಕ್ಕೆಲ್ಲ ಸಿಕ್ಕಾಕೊಂಡು ಗಾಳಿಪಟ ಹೊರ್ಟೋಗುತ್ತೆ. ಆದರೆ ನಾವು ಇಟ್ಕೊಂಡು ಕೂಡ ಕೈಯಲ್ಲಿ ದಾರನ ಇಟ್ಕೊಂಡು ಇಟ್ಕೊಳ್ದಿರೋ ಥರ, ಅಂದರೆ ಸ್ವಲ್ಪ ಫ್ರೀಯಾಗಿ ಸ್ವಲ್ಪ ಹಿಡಿತದಲ್ಲಿ ಇಟ್ಕೊಂಡಂಗೆ ನಾವು ಆಡಿಸಿದ್ರೆ ಅವಾಗ ಹೆಂಗೆ ಆಗುತ್ತೆ ಹೇಳಿ, ಗಾಳಿಪಟ ಆಕಾಶದಲ್ಲಿ ಚೆನ್ನಾಗಿ ಹಾರುತ್ತೆ, ಒಂದು ಎಲ್ಲರಿಗೂ ಚೆನ್ನಾಗಿ ಕಾಣಿಸುತ್ತೆ, ಒಂದು ಎತ್ತರಕ್ಕೆ ಒಂದು ಒಳ್ಳೆ ಮಟ್ಟಕ್ಕೆ ಹೋಗುತ್ತೆ. ಸೊ ನಾವು ಅಷ್ಟೇ ಕೆಲವೊಂದು ಟೈಮಲ್ಲಿ ಮಕ್ಕಳನ್ನ ಫ್ರೀಯಾಗಿ, ಕೆಲವೊಂದು ಟೈಮಲ್ಲಿ ಸ್ಟ್ರಿಕ್ಟಾಗಿ, ಅಂದರೆ ಮಕ್ಕಳು ತಪ್ಪು ಮಾಡ್ತಿದ್ದಾರೆ ಅಂತ ಅಂದಾಗ ನಾವು ಅವಾಗೂ ಕೂಡ ಫ್ರೀಯಾಗಿ ಇರಲಿ ಬಿಡು ಅಂತ ಬಿಡಬಾರ್ದು. ಸೊ ನಾವು ಕೂಡ ಸ್ವಲ್ಪ ಅವಾಗ ಸ್ವಲ್ಪ ಭಯ ಇಡಿಸ್ಬೇಕು. ಅಂದರೆ ಮಕ್ಕಳಿಗೆ ಗೊತ್ತಾಗಬೇಕು, ನಾನು ತಪ್ಪು ಮಾಡಿದ್ರೆ ನನ್ನ ತಂದೆ ತಾಯಿ ಬೈತಾರೆ, ನನ್ನ ತಂದೆ ತಾಯಿ ಗೊತ್ತಾದರೆ ತಪ್ಪಾಗುತ್ತೆ, ನಾನು ತಪ್ಪು ಮಾಡಬಾರ್ದು, ಈ ತಪ್ಪು ಮಾಡಬಾರ್ದು ಅನ್ನೋ ಭಯ ಅವ್ರಿಗಿರಬೇಕು. ಅಷ್ಟೇ ಫ್ರೆಂಡ್ಲಿಯಾಗೂ ಇರಬೇಕು. ಮೊದಲು ತಂದೆ ತಾಯಿಗೆ, ಮಕ್ಕಳಿಗೆ ತಂದೆ ತಾಯಿ ಮೇಲೆ ಪ್ರೀತಿಗಿಂತ ಗೌರವ ಜಾಸ್ತಿ ಇರಬೇಕು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಪ್ರೀತಿಗಿಂತ ಗೌರವ ಜಾಸ್ತಿ ಇರಬೇಕು. ಅವರು ಮರ್ಯಾದೆ ಮುಖ್ಯ, ತಂದೆ ತಾಯಿ ಮರ್ಯಾದೆ ಮುಖ್ಯ ಅನ್ನೋಷ್ಟು ಮಟ್ಟಿಗೆ ಮಕ್ಕಳು ಬೆಳೀಬೇಕು. ಆ ರೀತಿ ನಾವು ಬೆಳೆಸಬೇಕು. ಸೊ ಏನು ಅಂತಂದರೆ ತುಂಬ ಜನ ಹೆಂಗೆ ಅಂದರೆ ತುಂಬ ಮುದ್ದಾಗಿ ಬೆಳೆಸ್ಬಿಡ್ತಾರೆ ಮಕ್ಕಳನ್ನ. ಅಂದರೆ ಅವ್ರ ಕಷ್ಟಗಳನ್ನ ಹೇಳ್ಕೊಳ್ಳಲ್ಲ. ಅಂದರೆ ತಂದೆ ತಾಯಿ ಪಡೋ ಕಷ್ಟ ಎಷ್ಟೋ ಮಕ್ಕಳಿಗೆ ಗೊತ್ತಿರಲ್ಲ. ಅವ್ರ ಪಾಡಿಗೆ ಅವ್ರ ಸ್ಕೂಲ್ಗೆ ಕಾಲೇಜ್ಗೆ ಅವ್ರಿಗೆ ಇಷ್ಟ ಬಂದಂಗೆ ಜಾಲಿ ಮಾಡಿಕೊಂಡು ಓದೋ ಟೈಮಲ್ಲಿ ಓದ್ತೀರಾ, ಸರಿ ಕಾಲೇಜ್ಗೆ ಹೋಗ್ತೀರಾ, ಅಲ್ಲಿ ಇಲ್ಲಿ ಆಟ ಹೊಡ್ಕೊಂಡು ಸಿನಿಮಾ ಗಿನ್ಮಾ ಅಂತೆಲ್ಲ ಸುತ್ಕೊಂಡಿದ್ಬಿಡ್ತಾರೆ. ಬಟ್ ತಂದೆ ತಾಯಿ ಎಷ್ಟು ಕಷ್ಟಪಟ್ಟು ಓದಿಸ್ತಾ ಇದ್ದಾರೆ ಅನ್ನೋದು ಮಕ್ಳಿಗೂ ಗೊತ್ತಾದಾಗ ಅವಾಗ ಮಕ್ಕಳಾಗೆ ಅವರು ಓದೋ ಕಡೆ ಗಮನ ಕೊಡ್ತಾರೆ. ಸೊ ಒಂದು ಈ ವಿದೇಶಿಯಲ್ಲಿ ಅಂದರೆ ಒಂದು ಜಪಾನೀಸ್ ಅಂದ್ಕೊತೀನಿ. ಸೊ ಆ ಸ್ಕೂಲಲ್ಲಿ ಮಕ್ಕಳಿಗೆ ಹೇಗೆ ಯಾವ ಥರ ಸ್ಟಿಚಿಂಗ್ ಟೀಚಿಂಗ್ ಮಾಡ್ತಾರೆ ಅಂತಂದರೆ ಸಾರಿ ಟೀಚಿಂಗ್ ಮಾಡ್ತಾರೆ ಅಂತಂದರೆ ಮಕ್ಕಳನ್ನೆಲ್ಲ ಕೂರಿಸ್ಬಿಟ್ಟು ಸ್ಕೂಲಲ್ಲಿ ಒಂದು ಟಿ ವಿಯಲ್ಲಿ, ಒಂದು ಸ್ಕ್ರೀನಲ್ಲಿ, ಒಂದು ಟಿ ವಿಯಲ್ಲಿ ಮಕ್ಕಳು ತಂದೆ ತಾಯಿ ಇದ್ದಾರಲ್ಲ ಪೇರೆಂಟ್ಸ್, ಅವರು ಕೆಲಸ ಮಾಡೋದನ್ನ ಮಕ್ಳಿಗೆ ತೋರಿಸ್ತಾರೆ. ಅಂದರೆ ಅದರಲ್ಲಿ ಒಂದು ಸ್ಟೂಡೆಂಟು ತಂದೆ ಈ ಗ್ಯಾರೇಜ್ ಗ್ಯಾರೇಜಲ್ಲಿ ಕೆಲಸ ಮಾಡೋದು, ಮತ್ತು ಇದು ಬರುತ್ತಲ್ಲ, ತುಂಬ ಅವರು ಕೂಲಿ ಕೆಲಸ ಮಾಡೋದು, ಅವ್ರು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಿದ್ದಾರೆ ಅನ್ನೋದು ಅದನ್ನೆಲ್ಲ ಮಕ್ಳಿಗೆ ತೋರಿಸ್ತಾರೆ. ಮಕ್ಳು ನೋಡಿ ಕಣ್ಣೀರು ಹಾಕ್ತವೆ, ಅಂದರೂ ನಮ್ಮ ಅಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟು ನಮ್ಮ ಸ್ಕೂಲಿಗೆ ಸೇರಿಸ್ತಾವಂತ. ಸೊ ತಂದೆ ತಾಯಿ ಪಡೋ ಕಷ್ಟ ಮಕ್ಳಿಗೂ ಗೊತ್ತಿರಬೇಕು. ಇವಾಗ ತಾಯಿ ಆದವಳು, ಅಪ್ಪ ನಿನ್ನ ತಂದೆ ಇಷ್ಟು ಕಷ್ಟಪಟ್ಟು ನಿನ್ನ ಬೆಳೆಸ್ತಾ ಇದ್ದಾರೆ, ಒಂದೊಂದು ಒಂದೊಂದು ರೂಪಾಯಿ ದುಡ್ಡು ಕೂಡ ಕಷ್ಟಪಟ್ಟು ಬೆವರು ಸುರಿಸಿ ಕಷ್ಟಪಟ್ಟು ನಿನ್ನ ಓದಿಸ್ತಾ ಇರೋದು, ನಿನ್ನ ಸುಮ್ಮನೆ ಕಾಲೇಜಿಗೆ ಕಳಿಸ್ತಾ ಇಲ್ಲ, ಏನೋ ಒಂದು ನೀನು ಚೆನ್ನಾಗಿ ಬೆಳೀಲಿ, ನಿನ್ನ ಫ್ಯೂಚರ್ ಚೆನ್ನಾಗಿರಲಿ, ನೀನು ಮುಂದಕ್ಕೆ ಹೋಗಲಿ ಅಂತ ಅಂದ್ಬಿಟ್ಟು ನಿನಗೋಸ್ಕರ ಇಷ್ಟೆಲ್ಲ ಕಷ್ಟಪಟ್ಟು ನಿಮ್ಮಪ್ಪ ದುಡಿತಾ ಇದ್ದಾರೆ ಅಂತ ತಾಯಿ ಆದವಳು ಹೇಳಬೇಕು. ತಾಯಿ ಕಷ್ಟ, ತಾಯಿ ಎಷ್ಟು ಕಷ್ಟಪಡ್ತಿದ್ದಾಳೆ ಅನ್ನೋದನ್ನ ತಂದೆ ಕೂಡ ತಿಳಿಸ್ಬೇಕು. ಸೊ ಹೀಗೆ ತಂದೆ ತಾಯಿ ಕಷ್ಟ ಮಕ್ಳಿಗೆ ಗೊತ್ತಾದರೆ ಮುಂದಕ್ಕೆ ಯಾವತ್ತೂ ಕೂಡ ಅವರು ನಾಳೆ ದಿವಸ ತಂದೆ ತಾಯಿ ಕಷ್ಟ ಯಾವುದೇ ಕಾರಣಕ್ಕೂ ಕಷ್ಟ ಕೊಡೋಕ್ಕೆ ಅವರು ಇದು ಮಾಡಲ್ಲ. ಇನ್ನೂ ಕಷ್ಟ ಕಾಲದಲ್ಲಿ, ತಂದೆ ತಾಯಿ ಕಷ್ಟ ಕಾಲದಲ್ಲಿ ಮಕ್ಕಳು ಕೂಡ ಅವ್ರಿಗೆ ಹೊಂದ್ಕೊಂಡು ಹೋಗ್ತಾರೆ. ಅಂದರೆ ಮಕ್ಕಳೇ ದುಡ್ದು ನಾಳೆ ದಿವಸ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊತಾರೆ. ಸೊ ತಂದೆ ತಾಯಿ ಎಷ್ಟು ಕಷ್ಟಪಟ್ಟು ಎಷ್ಟು ತ್ಯಾಗ ಮಾಡ್ತಿದ್ದಾರೆ ಮಕ್ಕಳಿಗೆ ಅಂತ ಗೊತ್ತಾದಾಗ ಮಕ್ಕಳು ಕೂಡ ನಾಳೆ ದಿವಸ ಅಷ್ಟೇ ತ್ಯಾಗ ಮಾಡ್ತಾರೆ, ಅಷ್ಟೇ ಕಷ್ಟಪಟ್ಟು ತಂದೆ ತಾಯಿನೂ ಕೂಡ ನೋಡ್ಕೊತಾರೆ. ಸೊ ಹಾಗೆ ಇನ್ನೊಂದು, ಚಿಕ್ಕ ವಯಸ್ಸಿಂದ ಮಕ್ಕಳು ಏನು ಕೇಳ್ತಾರೋ ಅದನ್ನು ಕೊಡಿಸ್ಕೊಡೋದು ಕೂಡ ತಪ್ಪು ಅಂತ ನಾನು ಹೇಳ್ತೀನಿ. ಯಾಕಂದರೆ ಏನೋ ಹಿಂಗೆ ಹೇಳ್ತಿದ್ದಾರೆ, ನಾವು ದುಡಿಯೋದೇ ಮಕ್ಳಿಗೋಸ್ಕರ ಅಲ್ವಾ, ಮಕ್ಳು ಕೇಳಿದ್ದು ಕೊಡಿಸ್ಕೊಡ್ಬಾರ್ದಾ ಅಂತಂದರೆ ಖಂಡಿತ ಕೊಡಿಸ್ಕೊಡ್ಬೇಕು. ಒಂದು ಐದು ವರ್ಷವರೆಗೂ ಮಕ್ಳು ಏನು ಕೇಳಿದ್ರು ಕೊಡಿಸ್ಕೊಡೋದು ತಪ್ಪಲ್ಲ, ಕೇಳಿದ ತಕ್ಷಣ ಕೊಡಿಸ್ಕೊಡೋದು ತಪ್ಪಲ್ಲ. ಅದಾದಮೇಲೆ ಮಕ್ಕಳಿಗೆ ಕೇಳಿದ ತಕ್ಷಣ ಏನು ಕೇಳುತ್ತೋ ಅದನ್ನೆಲ್ಲ ಪದೇ ಪದೇ ಏನು ಬೇಕೋ ತಕ್ಷಣ ತ ತಗೊಡ್ತೀವಲ್ಲ, ಅದು ನಿಜವಾಗ್ಲೂ ತಪ್ಪು, ಸ್ವಲ್ಪ ತಪ್ಪಾಗುತ್ತೆ. ಯಾಕಂತಂದರೆ ಆ ಮಕ್ಕಳಿಗೆ ಏನು ಅನಿಸುತ್ತೆ ಅಂದರೆ, ಓ ನಾನು ಕೇಳಿದ್ದೆಲ್ಲ ಸಿಗುತ್ತೆ, ತುಂಬ ಈಸಿಯಾಗಿ ಸಿಗುತ್ತೆ, ಆಮೇಲೆ ಆಟ ಮಾಡೋದು ಜಾಸ್ತಿ ಇದಾಗುತ್ತೆ. ಅಂದರೆ ಒಂದು ಒಂದು ವಸ್ತುವಿನ ಬೆಲೆ ಆ ಮಕ್ಳಿಗೆ ಗೊತ್ತಾಗಲ್ಲ. ಕೇಳಿದ ತಕ್ಷಣ ಬಂದುಬಿಟ್ರೆ ಇವಾಗ ಹೇಳ್ತಾರೆ ಸು ಸುಲಭವಾಗಿ ಬಂದಿದ್ದಕ್ಕೆ ಅಷ್ಟು ಅಷ್ಟಾಗಿ ಬೆಲೆ ಕೊಡಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ನಾವು ಕಷ್ಟಪಟ್ಟು ನಾವು ನಾವು ತೊಗೊಂಡಿರೋದು ಅದಕ್ಕೆ ತುಂಬ ಬೆಲೆ ಕೊಡ್ತೀವಿ, ಅದನ್ನು ಚೆನ್ನಾಗಿ ನೋಡ್ಕೊಳ್ಳೋಕ್ಕೆ ತುಂಬ ಜವಾಬ್ದಾರಿಯಿಂದ ಎತ್ತಿಟ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀವಿ. ಹಾಗೆ ಮಕ್ಳಿಗೂ ಅಷ್ಟೇ, ಏನಾದರೂ ಕೇಳಿದ್ರು ಅಂದರೆ ಒಂದು ಸ್ವಲ್ಪ ನಿಧಾನವಾಗಿ ಒಂದು ಒಂದು ವಾರನೋ ಒಂದು ತಿಂಗಳು ನಿಧಾನವಾಗಿ ಕೊಡಿಸ್ಕೊಡ್ಬೇಕು, ಕೊಡಿಸ್ಕೊಡ್ಲೇಬೇಕು, ಕೊಡಿಸ್ಕೊಡ್ಬೇಕು. ತಂದೆ ತಾಯಿಯಾಗಿ ಮಕ್ಳೇನು ಕೇಳ್ತಾರೋ ಅದು ನಾವು ಕೊಡಿಸ್ಕೊಡ್ಲೇಬೇಕು. ಅದು ಒಳ್ಳೇದಾಗಿದ್ದರೆ ಖಂಡಿತ ಕೊಡಿಸ್ಕೊಡ್ಲೇಬೇಕು. ಕೊಡಿಸ್ಕೊಡಿಲ್ಲ ಕೊಟ್ಟಿಲ್ಲ ಅಂದರೆ ಏನಾಗುತ್ತೆ ಗೊತ್ತಾ, ಇದ್ದು ಕೊಡಿಸ್ಕೊಡ್ಲಿಲ್ಲ ಅನ್ನೋದು ಬರುತ್ತೆ, ಅದೇ ಮೈಂಡ್ ಸೆಟ್ಟಲ್ಲಿ ಹೋಗುತ್ತೆ. ಮಕ್ಕಳ ಮೈಂಡ್ಸೆಟ್ಟು ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ನಾಳೆ ದಿವಸ ಮಕ್ಳಿಗೇನು ಮಾಡಿಲ್ಲ ಅಂತಂದರೆ ನಾಳೆ ದಿವಸ ಅವರೇ ಕೇಳ್ತಾರೆ, ನನಗೇನು ಮಾಡಿದೆ, ಏನು ಕೊಟ್ಟೆ, ನನಗೆ ಏನು ಮಾಡಿದೆ ಅಂತ. ಸೊ ಅವರೇ ಕೇಳ್ತಾರೆ. ಸೊ ಅದಕ್ಕೆ ನಾವು ಅವ್ರಿಗೆ ಕೊಡಬೇಕು, ಹಾಗೆ ಅದ್ರ ಬೆಲೆನೂ ಅವ್ರಿಗೆ ಗೊತ್ತಾಗಬೇಕು. ಸೊ ಇವಾಗ ನೋಡಿ ಲೇಟಾಗಿ ಬಂತು ಅಂದರೆ ಅಂದರೆ ಅವಾಗ ಅವ್ರಿಗೆ ಓ ನನಗೆ ಯಾವುದು ಅಷ್ಟು ಸುಲಭವಾಗಿ ಬರಲ್ಲ, ನಾನು ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕು, ನಾನು ನನಗೂ ನಾನು ಸ್ವಲ್ಪ ಕಷ್ಟಪಟ್ಟರೆ ನನಗೂ ನಾನು ಅಂದ್ಕೊಂಡಿದ್ದು ಬಯಸಿದ್ದೆಲ್ಲ ಸಿಗುತ್ತೆ ಅನ್ನೋದು ಅವ್ರ ಮನಸ್ಸಿಗೂ ಬರುತ್ತೆ. ಸೊ ಕೇಳಿದ ತಕ್ಷಣ ಕೊಡೋದಕ್ಕಿಂತ ಒಂದು ಸ್ವಲ್ಪ ನಿಧಾನವಾಗಿ ಅವ್ರಿಗೆ ಆ ವಸ್ತುವಿನ ಬೆಲೆ ಅದ್ರ ಬಗ್ಗೆ ಚೆನ್ನಾಗಿ ಅರಿವಾದ ಮೇಲೆ ನಾವು ಕೊಡಿಸ್ಕೊಡೋದ್ರಿಂದ ಆ ಮಕ್ಕಳಿಗೆ ಮುಂದಕ್ಕೆ ಸರಿ ನಾನೇ ದುಡ್ದು ತೊಗೊಳ್ಳೋಣ, ನಾನೇ ದುಡ್ದು ನನಗೇನು ಬೇಕೋ ತೊಗೊಳ್ಳೋಣ, ನನ್ನ ಲೈಫ್ನ ಮುಂದೆ ಫ್ಯೂಚರ್ನ ಚೆನ್ನಾಗಿ ಇಟ್ಕೊಳ್ಳೋಣ ಅಂತ ಮಕ್ಳಿಗೆ ಅನಿಸುತ್ತೆ. ಸೊ ಇದು ಈ ರೀತಿ ಬೆಳೆಸಿದ್ರೆ ಚೆನ್ನಾಗಿ ಮಕ್ಕಳು ಬೆಳೀಬೋದು ಅಂತ ನನ್ನ ಅನಿಸಿಕೆ. ಸೊ ನಿಮಗೇನು ಅನಿಸುತ್ತೆ, ನಾನು ಹೇಳಿದ್ದು ಕರೆಕ್ಟಾ ಅನ್ನೋದನ್ನ ಕಮೆಂಟ್ ಮಾಡಿ. ಸೊ ಕೊನೆಯದಾಗಿ ಹೇಳ್ಬೇಕಂತಂದರೆ ಮಕ್ಕಳಿಗೆ ಮಕ್ಕಳಿಗೆ ತಂದೆ ತಾಯಿ ಪಡೋ ಕಷ್ಟನೂ ಗೊತ್ತಿರಬೇಕು, ಮಕ್ಕಳು ಒಂದು ಸ್ವಲ್ಪ ಕಷ್ಟ ಅಂದರೆ ಕ ಕೆಲಸ ಮಾಡೋ ಥರನೂ ನಾವು ಹೇಳ್ಕೊಡ್ಬೇಕು. ತುಂಬ ಮುದ್ದಾಗಿ ಮೊಬೈಲ್ ಇಟ್ಕೊಂಡು ಟಿ ವಿ ನೋಡ್ಕೊಂಡು ಇರು ಅಂತಲೂ ಬಿಡಬಾರ್ದು. ಸ್ವಲ್ಪ ಮನೆ ಕೆಲಸ ಆಗಲಿ, ಅಡುಗೆ ಕೆಲಸ ಆಗಲಿ, ಇಲ್ಲ ಹೊರಗಡೆ ಹೋಗಿ ಅಂಗಡಿಗೆ ಏನಾದರೂ ಅಂಗಡಿಗೆ ಹೋಗಿ ಏನಾದರೂ ತೊಗೊಂಬರೋದು. ಮಕ್ಕಳನ್ನ ಈ ಚಿಕ್ಕ ವಯಸ್ಸಿಂದನೇ ಸೋಂಬೇರಿಯಾಗಿ ಬೆಳೆಸ್ತೀರ, ಮಕ್ಳಿಗೆ ಒಂದೊಂದೇ ಕೆಲಸ ಕೊಟ್ಟು ಅವ್ರನ್ನ ಅವ್ರನ್ನೂ ಕೂಡ ತುಂಬ ಆ್ಯಕ್ಟಿವ್ ಆಗಿರೋ ಥರ ಮಾಡಿದ್ರೆ ನಾಳೆ ದಿವಸ ಕೆಲಸ ಅಂದರೆ ಅಯ್ಯೋ ಅನ್ನೋದಿಲ್ಲ. ಕೆಲಸ ಅಂದಿದ ತಕ್ಷಣ ಅವ್ರ ಪಾಡಿಗೆ ಅವ್ರು ಮಾಡ್ಕೊಂಡು ಹೋಗ್ತಾರೆ. ಸೊ ಈ ರೀತಿ ಎಲ್ಲ ಮಕ್ಕಳನ್ನ ಬೆಳೆಸಿದ್ರೆ ಮುಂದಕ್ಕೆ ಅವ್ರ ಫ್ಯೂಚರು ಚೆನ್ನಾಗಿರುತ್ತೆ. ನಾಳೆ ದಿವಸ ನಮ್ಮ ಮಕ್ಕಳು ನಮ್ಮ ಮಾತು ಕೇಳ್ತಾರೆ, ನಮ್ಮ ಜೊತೆಗಿರ್ತಾರೆ, ಸೊ ನಮ್ಮನ್ನು ನೋಡ್ಕೊತಾರೆ ಅಂತ ನನಗನ್ಸುತ್ತೆ. ಸೊ ಈ ವಿಡಿಯೋ ಇಷ್ಟ ಆಯಿತಾ? ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನಾನು ಹೇಳಿದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಸೊ ನಾನು ಹೇಳಿದೆಲ್ಲ ಕರೆಕ್ಟ್ ಅನಿಸುತ್ತಾ ಏನು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. ಮತ್ತು ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. Bye everyone.